ಅಖಂಡ ಭಾರತದ ಪವಿತ್ರ ಕ್ಷೇತ್ರಗಳಲ್ಲಿ ಒಂದು. ಕನ್ನಡ ನಾಡಿನ ಒಡಲಲ್ಲಿ, ಪಶ್ಚಿಮ ಘಟ್ಟಗಳ ಮಡಿಲಲ್ಲಿ ನೆಲ್ಯಾಡಿ ಬೀಡಿನ ಮನೆತನದ ಸತ್ಯಧರ್ಮದ ನಿಷ್ಠೆಯನ್ನ ಮೆಚ್ಚಿ ನೇತ್ರಾವತಿಯ ತಟವನ್ನ ಪಾವನಗೊಳಿಸಿ ಮಹಾಮಹಿಮ ಮಂಜುನಾಥ ಸ್ವಾಮಿ ನೆಲೆಯಾದ ಪುಣ್ಯಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳ. ದೈವದೇವರುಗಳು, ಧರ್ಮದೇವತೆಗಳು ಅಣ್ಣಪ್ಪ ಸ್ವಾಮಿಯ ಶ್ರೀರಕ್ಷೆಯಲ್ಲೇ ಜಗತ್ಪ್ರಸಿದ್ಧವಾದ ಧರ್ಮಸ್ಥಳದ ಧರ್ಮಾಧಿಕಾರಿಗಳು. ನವೆಂಬರ್ ಇಪ್ಪತ್ತೈದು ಸಾವಿರದ ಒಂಬೈನೂರ ನಲವತ್ತೆಂಟರ ಆ ದಿನ ಕ್ಷೇತ್ರದ ಆಗಿನ ಧರ್ಮಾಧಿಕಾರಿಗಳಾಗಿದ್ದ ಕೀರ್ತಿಶೇಷ ಪೂಜ್ಯ ರತ್ನವರ್ಮ ಹೆಗ್ಗಡೆಯವರು ಮಾತೃಶ್ರೀ ರತ್ನಮ್ಮನವರ ಜ್ಯೇಷ್ಠ ಪುತ್ರನಾಗಿ ಜನ್ಮವೆತ್ತಿದ ಅವರು ಲಕ್ಷಾಂತರ ಅಭಿಮಾನಿಗಳ ಹೃದಯ ಸಿಂಹಾಸನದ ದೇವೇಂದ್ರ, ಧರ್ಮಸ್ಥಳದ ವೀರೇಂದ್ರ, ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಎಲ್ಲರ ಪ್ರೀತಿಯ ಕಾವಂದರು. ಸಂಸ್ಕೃತಿ ಸಂಸ್ಕಾರದ ತಳಹದಿಯಲ್ಲೇ ಪೂಜ್ಯರು ವಿದ್ಯೆ ಬುದ್ಧಿಯನ್ನ ಕಲಿಯುತ್ತಿದ್ದ ದಿನಗಳು ಆವತ್ತು ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸ್ವಿ ಅಕ್ಟೋಬರ್ ಇಪ್ಪತ್ತ ನಾಲ್ಕು ಧರ್ಮಸ್ಥಳದ ಪರಂಪರೆಯಲ್ಲಿ ಕರ್ನಾಟಕದ ಇತಿಹಾಸದ ಪುಟಗಳಲ್ಲಿನ ಸುವರ್ಣ ಅಧ್ಯಾಯಗಳ ಆರಂಭಕ್ಕೆ ಮುನ್ನುಡಿಯಿಟ್ಟಿತ್ತು. ಧರ್ಮಸ್ಥಳದ ಇಪ್ಪತ್ತೊಂದನೇ ಧರ್ಮಾಧಿಕಾರಿಗಳಾಗಿ ಪರಮಪೂಜ್ಯರು ಪಟ್ಟಾಭಿಷಿಕ್ತರಾದರು. ಲೋಕ ಕಲ್ಯಾಣದ ಹೊಸ ಪರ್ವದ ಆರಂಭವಾಗಿತ್ತು. ಸದ್ವಿಚಾರಗಳು, ಸಚ್ಚಿಂತನೆಗಳು, ಸರ್ವೇ ಜನ ಸುಖಿನೋ ಭವಂತು ಅನ್ನುವ ಶಬ್ದಗಳು ರಕ್ತದ ಕಣಕಣಗಳಲ್ಲಿ ತುಂಬಿತ್ತು. ಆ ದಿನಗಳಲ್ಲಿ ಯಾರೂ ಊಹಿಸಲಾಗದಂತಹ ಕಲ್ಪನೆಗಳು, ಯೋಚನೆಗಳು ಅವರ ಮನಪಟಲದಲ್ಲಿ ಚಿಗುರೊಡೆದಿದ್ದವು. ಆರಂಭಗೊಂಡವು ಸಾಲು ಸಾಲು ಯೋಜನೆಗಳು. ಶ್ರದ್ಧಾಭಕ್ತಿಯೊಂದಿಗೆ ಸ್ವಚ್ಛ ಸುಂದರ ಧರ್ಮಸ್ಥಳದ ಕಲ್ಪನೆಗಳು ಸಾಕ್ಷಾತ್ಕಾರವಾದವು, ನಿರ್ಮಾಣಗೊಳ್ಳತೊಡಗಿದವು.
ಬರುವ ಭಕ್ತರಿಗೆ ನಿರಂತರ ಅನ್ನದಾನಕ್ಕಾಗಿ ಅನ್ನಪೂರ್ಣ ಛತ್ರ, ಒಂದರ ಮೇಲೊಂದು ವಸತಿ ಗೃಹಗಳು, ಇತಿಹಾಸವನ್ನು ಮುಂದಿನ ಪೀಳಿಗೆಗೆ ನೆನಪಿಸಲು ಅತ್ಯಮೂಲ್ಯ ವಸ್ತುಗಳಿಂದ ಸಂಗ್ರಹಿತವಾದ ಮಂಜೂಷ ವಸ್ತು ಸಂಗ್ರಹಾಲಯ, ಕಾರು ಸಂಗ್ರಹಾಲಯ, ಹಿಂದೂ ಜೈನ ಧರ್ಮದ ಸಂಗಮವಾಗಿ ಬಾಹುಬಲಿ ಮಹಾಸ್ವಾಮಿಯ ಪ್ರತಿಷ್ಠಾಪನೆ, ಅನ್ನದಾನ, ವಿದ್ಯಾದಾನ, ಔಷಧಿದಾನ, ಅಭಯದಾನದಂತಹ ಚತುರ್ವಿಧ ದಾನಗಳ ಪರಂಪರೆಯನ್ನು ಇನ್ನಷ್ಟು ಎತ್ತರಕ್ಕೆ ಬೆಳೆಸಲು ಆರಂಭಗೊಂಡವು ಅದೆಷ್ಟೋ ಸಂಸ್ಥೆಗಳು. ಎಸ್ಡಿಎಂ ನಾಮಾಂಕಿತದಲ್ಲಿ ಪ್ರೈಮರಿಯಿಂದ ಮೆಡಿಕಲ್ ಎಂಜಿನಿಯರಿಂಗ್ವರೆಗೆ ರಾಜ್ಯದ ನಾನಾ ಕಡೆಗಳಲ್ಲಿ ಶಿಕ್ಷಣ ಸಂಸ್ಥೆಗಳು, ಕಣ್ಣು, ದಂತ, ಆಯುರ್ವೇದ, ನ್ಯಾಚುರೋಪತಿ ಹೀಗೆ ಹಲವಾರು ಆಸ್ಪತ್ರೆಗಳು, ಸಂಚಾರಿ ಆಸ್ಪತ್ರೆ, ನಿರುದ್ಯೋಗಿಗಳನ್ನ ವೃತ್ತಿಪರರನ್ನಾಗಿಸಲು ರೂಟ್ ಸೆಟ್ನಂತಹ ಸಂಸ್ಥೆಗಳು, ದುಶ್ಚಟಗಳಿಗೆ ದಾಸರಾಗಿರುವವರನ್ನ ಅದರಿಂದ ಮುಕ್ತಿಗೊಳಿಸಲು ಮಧ್ಯವರ್ಜನ ಶಿಬಿರಗಳು, ಜನಜಾಗೃತಿ ಅಭಿಯಾನಗಳು, ಹಳ್ಳಿ ಹಳ್ಳಿಗಳ ಜನ ಒಗ್ಗಟ್ಟಾಗಿ ಆರ್ಥಿಕ ಸಬಲತೆಯನ್ನ ಕಾಣಲು ಗ್ರಾಮಾಭಿವೃದ್ಧಿ ಯೋಜನೆ, ಮಹಿಳೆಯರ ಸ್ವಾವಲಂಬನೆಗಾಗಿ ಸಿರಿ ಗ್ರಾಮೋದ್ಯೋಗ, ಧರ್ಮೋತ್ಥಾನ ಟ್ರಸ್ಟ್ ಮೂಲಕ ನಾಡಿನ ಅದೆಷ್ಟೋ ದೈವ ದೇಗುಲಗಳ ಜೀರ್ಣೋದ್ಧಾರಗಳು, ಸರಳ ಸುಂದರ ಮದುವೆಯ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು, ಸರ್ವಧರ್ಮದ ಸಾಹಿತ್ಯ ಸಮ್ಮೇಳನಗಳು, ಕಲೆ, ಸಾಹಿತ್ಯ, ಸಂಸ್ಕೃತಿ, ಆಚಾರ ವಿಚಾರ ಹೀಗೆ ಎಲ್ಲ ಕ್ಷೇತ್ರಗಳಿಗೂ ಪೂಜ್ಯರು ನೀಡಿರುವ ಕೊಡುಗೆಗಳು ಅತ್ಯಪೂರ್ವವಾದದ್ದು. ತಮ್ಮ ಅಖಂಡವಾದ ಜ್ಞಾನ ಭಂಡಾರ, ದೈವಿ ಶಕ್ತಿ, ಮಂತ್ರಮುಗ್ಧಗೊಳಿಸುವ ಮಾತುಗಳ ಮೂಲಕ ಅದೆಷ್ಟೋ ವ್ಯಾಜ್ಯಗಳನ್ನು ಪರಿಹರಿಸಿದ ನ್ಯಾಯಮೂರ್ತಿಗಳು, ಯೋಗ, ಯಕ್ಷಗಾನ, ಭಜನೆ ಮುಂತಾದ ನಮ್ಮ ಪರಂಪರೆ ಸಂಪ್ರದಾಯಗಳನ್ನು ನಿರಂತರವಾಗಿ ಪೋಷಿಸಿಕೊಂಡು ಬಂದವರು, ಅದೆಷ್ಟೋ ಕಲಾವಿದರಿಗೆ ಅವಕಾಶ, ಆಶ್ರಯ ನೀಡಿದವರು, ನೆರೆಯಲ್ಲಿ ನೆಲೆ ಕಳೆದುಕೊಂಡವರು, ಬರದಿಂದ ಬತ್ತಿ ಹೋದ ಅದೆಷ್ಟೋ ಸಾವಿರ ಜೀವಗಳ ಜೀವನವನ್ನ ಬೆಳಗಿಸಿದ ಅನರ್ಘ್ಯ ರತ್ನ ನಮ್ಮ ಕಾವಂದರು. ಪೂಜ್ಯರ ಸಾಧನೆಗಳು, ಮಾಡಿದ ಜನಪರ ಯೋಜನೆಗಳನ್ನ ಮಾತುಗಳಲ್ಲಿ ಅಥವಾ ಅಕ್ಷರಗಳಲ್ಲಿ ಹಿಡಿದಿಡಲು ಸಾಧ್ಯವಿಲ್ಲ, ಅದು ಎಣಿಕೆಗೆ ನಿಲುಕದ್ದು. ಪೂಜ್ಯರ ಸಾಧನೆಯ ಹಾದಿಯಲ್ಲಿ ಸದಾಕಾಲ ಅವರಿಗೆ ಸ್ಫೂರ್ತಿಯಾಗಿ ನಿಂತವರು ಅವರ ಧರ್ಮಪತ್ನಿ ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರು. ಅದೆಷ್ಟೋ ಪ್ರಶಸ್ತಿ ಗೌರವಗಳು ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಮುಕುಟವನ್ನು ಅಲಂಕರಿಸಿವೆ. ಭಾರತದ ಎರಡನೆಯ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಪದ್ಮವಿಭೂಷಣ, ಕರ್ನಾಟಕದ ಪರಮೋಚ್ಚ ಪ್ರಶಸ್ತಿ ಕರ್ನಾಟಕ ರತ್ನ, ಭಾರತದ ರಾಷ್ಟ್ರಪತಿಗಳಿಂದ ರಾಜರ್ಷಿ ಬಿರುದು, ವರ್ಷದ ಕನ್ನಡಿಗ, ಗೌರವ ಡಾಕ್ಟರೇಟ್, ಅದೆಷ್ಟೋ ವಿದೇಶಿ ಸಂಸ್ಥೆಗಳು ಹೆಗ್ಗಡೆಯವರನ್ನ ವಿವಿಧ ಪ್ರಶಸ್ತಿ ಪುರಸ್ಕಾರಗಳ ಮೂಲಕ ಗೌರವಿಸಿವೆ. ಅವರ ವ್ಯಕ್ತಿತ್ವ, ಬದುಕಿದ ರೀತಿ, ಮಾಡಿದ ಕೆಲಸಗಳು ಶತಮಾನಗಳು ಕಳೆದರೂ ಎಲ್ಲರಿಗೂ ಸ್ಫೂರ್ತಿಯ ಚಿಲುಮೆಯಾಗಿ ದಿಗ್ದಿಗಂತಗಳಲ್ಲಿ ಅಜರಾಮರವಾಗಿರುತ್ತವೆ. ಕಳೆದ ಐದು ದಶಕಗಳಿಂದ ಶ್ರೀ ಮಂಜುನಾಥ ಸ್ವಾಮಿಯ ಸೇವೆಯನ್ನ ಮಾಡುತ್ತಾ ಮನುಕುಲದ ಏಳಿಗೆಗಾಗಿ ದುಡಿಯುತ್ತಿರುವ ಪರಮಪೂಜ್ಯ ಪದ್ಮವಿಭೂಷಣ ಕರ್ನಾಟಕ ರತ್ನ ರಾಜರ್ಷಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ನಮಗೆ ಮಾತ್ರವಲ್ಲ, ಇಡೀ ದೇಶಕ್ಕೆ ಹೆಮ್ಮೆ. ಅವರು ಎಂದೆಂದಿಗೂ ಭಾರತದ ರತ್ನ.